Yellamma, ಧನ್ಯವಾದ ಯಲ್ಲಮ್ಮ.
ಧನ್ಯವಾದನ? ಯಾಕೆ?
ನನ್ನ ಕೈ ಬಿಡಲಿಲ್ವಲ್ಲ ಅದಕ್ಕೆ. ನಾನು ನಿನ್ನನ್ನು ಬೇಕಾದ ಸರಿ ಕಾಡ್ಸಿದ್ದೀನಿ. ನೀನು ಬೇಡ ಅಂದಿದ್ದನ್ನು ಮಾಡಿ ನಿನ್ನ ಮನಸ್ಸಿಗೆ ನೋವಾಗೋ ಥರ ನಡ್ಕೊಂಡಿದ್ದೀನಿ. ಪ್ರತಿದಿನ ನಿನ್ನ ಹಿಂದೆ ಹಿಂದೆ ಸುತ್ತಿದ್ದೀನಿ. ಇದೆಲ್ಲ ನಿನಗಿಷ್ಟ ಆಗದೆ ಇರೋದು ಅಂತ ನನಗೆ ಗೊತ್ತು ಯಲ್ಲಮ್ಮ. ನಾನಿದನ್ನೆಲ್ಲ ನಿನ್ನ ಮೇಲಿರೋ ಪ್ರೀತಿಯಿಂದ ಮಾಡ್ತಾಯಿದ್ದೆ. ಆದರೆ ನಿನಗಿದೆಲ್ಲ ಹಿಡಿಸ್ತಾ ಇರಲಿಲ್ಲ. ಅದಕ್ಕೆ ಅದೆಲ್ಲದಕ್ಕೂ ಸೇರಿ ನಾನಿವತ್ತು ನಿನ್ನ ಹತ್ರ ಕ್ಷಮೆ ಕೇಳ್ತಾ ಇದ್ದೀನಿ. ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಯಲ್ಲಮ್ಮ.
ಮದ್ವೆನೇ ಆಯ್ತಂತೆ, ಇನ್ಯಾಕೆ ಕ್ಷಮೆ ಗಿಮೆ ಎಲ್ಲ? ಬಿಡು ಹೋಗ್ಲಿ, ಇನ್ಮೇಲೆ ಹೀಗೆಲ್ಲ ಮಾಡಬೇಡ.
ಖಂಡಿತವಾಗ್ಲೂ ಇಲ್ಲ. ಇನ್ಮೇಲೆ ನೀನು ನನ್ನೋಳು. ನಿನ್ನನ್ನು ಕಳ್ಕೊತೀನಿ ಅನ್ನೋ ಭಯ ನನಗಿಲ್ಲ. ಆದರೆ ಒಂದು ಮಾತು, ನಾನು ಬಡವ, ನನ್ನ ಕೈಯಲ್ಲಿ ಏನೂ ಇಲ್ಲ ಅಂತ ಗೊತ್ತಿದ್ದು ನನ್ನ ಪ್ರೀತಿನ ಒಪ್ಕೊಂಡು ನನ್ನ ಕೈ ಹಿಡ್ದ್ಯಲ್ಲ, ಈ ನಂಬಿಕೆನ ನಾನು ಯಾವತ್ತಿಗೂ ಉಳಿಸ್ಕೋತೀನಿ. ಕಷ್ಟ ಅನ್ನೋ ಪದ ನಿನ್ನ ಹತ್ರನೂ ಸೋಕ್ಬಾರ್ದು, ಆ ರೀತಿ ನೋಡ್ಕೋತೀನಿ. ಆಕಾಶದಲ್ಲಿರೋ ಸೂರ್ಯನ ತಂದ್ಕೊಡ್ತೀನಿ, ನಕ್ಷತ್ರ ತಂದ್ಕೊಡ್ತೀನಿ ಅನ್ನೋ ಪೊಳ್ಳು ಭರವಸೆಗಳನ್ನ ನಾನು ನಿನಗೆ ಕೊಡೋದಿಲ್ಲ. ಆದರೆ ನನ್ನ ಕೈಯಲ್ಲಿ ಏನಾಗುತ್ತೋ ಅದನ್ನು ನಾನು ಮಾಡ್ತೀನಿ. ಇನ್ಮೇಲೆ ನಿನ್ನನ್ನು ಚೆನ್ನಾಗಿ ನೋಡ್ಕೋಬೇಕು, ಅದೇ ನನ್ನ ಜೀವನದ ಗುರಿ.
ನೀನು ನನ್ನ ಎಷ್ಟು ಪ್ರೀತಿ ಮಾಡ್ತಿದ್ಯಾ ಅಂತ ನನಗೆ ಗೊತ್ತು. ಆದರೆ ನೀನು ಅಂದ್ಕೊಂಡ ಹಾಗೆ ನಾನು ಇರೋಕ್ಕಾಗಲ್ಲ ಅನ್ನೋದು ನೆನಪಲ್ಲಿರಲಿ. ಹೀಗಿರಬೇಕು ಹಾಗಿರಬೇಕು ಅಂತ ಅತ್ಯಾದ ಆಸೆ ಇಟ್ಕೋಬೇಡ. ಯಾಕೆ ಅಂದರೆ ನಾನು ನನಗೋಸ್ಕರ ಯಾವ ಕನಸನ್ನು ಕಟ್ದೋಳಲ್ಲ. ಕಷ್ಟದಲ್ಲಿರೋ ಜನಕ್ಕೆ ಸಹಾಯ ಮಾಡ್ಬೇಕನ್ನೋದಷ್ಟೇ ನನ್ನ ಧ್ಯೇಯ. ಮನೆಯಲ್ಲೇ ಇರೋದು, ಮನೆ ಕೆಲಸ ಮಾಡ್ಕೊಂಡಿರೋದು, ಇದರಲ್ಲೇ ನನ್ನ ಜೀವನ ಕಳೆಯೋಕೆ ನನಗಿಷ್ಟ ಇಲ್ಲ. ನಾನು ಹಾಗಿರಬೇಕು ಅಂತ ಕನಸು ಕಾಣ್ಬೇಡ.
ಇಲ್ಲ ಯಲ್ಲಮ್ಮ, ನಾನು ನಿನಗೆ ಯಾವುದಕ್ಕೂ ಒತ್ತಾಯ ಮಾಡಲ್ಲ. ಏನು ಕೆಲಸ ಮಾಡಬೇಕೋ ಎಲ್ಲನೂ ನಾನೇ ಮಾಡ್ತೀನಿ, ಸರಿನಾ?
ಅದೇನು ಮಾಡ್ತೀಯ ಅಂತ ನಾನು ನೋಡ್ತೀನಿ. ಭೈರವ, ಸುಮ್ಮನೆ ಸತಾಯಿಸ್ಬೇಡ, ಬಿಡು ನನ್ನ.
Udho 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 Renuka Yellamma Shri Renuka Yellamma.